ನಮಸ್ಕಾರ ಸ್ನೇಹಿತರೆ, Edu Needs ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಪ್ರಾಥಮಿಕ ಶಾಲಾ ಶಿಕ್ಷಕರಾಗೋದಕ್ಕೆ ಬಿ ಎಡ್ ವಿದ್ಯಾರ್ಥಿಗಳು ಅರ್ಹರಲ್ಲ ಅನ್ನುವಂತಹ ಸುದ್ದಿ ಮತ್ತೊಮ್ಮೆ ಇದೀಗ ಹರಿದಾಡ್ತಾ ಇದೆ. ಹೌದು, ವಾರ್ತೆಗಳಲ್ಲಿ ಹಾಗೆ ನ್ಯೂಸ್ ಚಾನೆಲ್ಗಳಲ್ಲಿ ಹಾಗೆ ಸಾಮಾಜಿಕ ಮಾಧ್ಯಮಗಳಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ಕೂಡ ಇದೀಗ ಈ ಸುದ್ದಿ ಸದ್ದನ್ನ ಮಾಡ್ತಾ ಇದೆ. ಕಳೆದ ವರ್ಷವೇ ನಾನು ನಿಮಗೆ ಬಿ ಎಡ್ ಕಡ್ಡಾಯ ರದ್ದತಿಯ ಕುರಿತಾಗಿ ಸುಪ್ರೀಂ ಕೋರ್ಟ್ನ ತೀರ್ಪಿನ ಕುರಿತಾಗಿ ಮಾಹಿತಿಯೊಂದನ್ನು ಹಂಚಿಕೊಂಡಿದೆ. ಅದಕ್ಕೆ ಪೂರಕವಾಗಿ ಮತ್ತೊಮ್ಮೆ ಇದೀಗ ಸುಪ್ರೀಂ ಕೋರ್ಟ್ ಈ ಒಂದು ಆದೇಶವನ್ನ ಎತ್ತಿ ಹಿಡಿದಿರುವಂತದರ ಕುರಿತಾಗಿ, ಏನಿದು ಬಿ ಎಡ್ ಕಡ್ಡಾಯ ರದ್ದತಿ, ಪ್ರಾಥಮಿಕ ಶಾಲಾ ಶಿಕ್ಷಕರಾಗೋದಕ್ಕೆ ಬಿ ಎಡ್ ಪದವೀಧರರು ಅರ್ಹರಲ್ವಾ, ಹಾಗಾದ್ರೆ ಬಿ ಎಡ್ ಪದವೀಧರರು ಯಾವ ಒಂದು ಹಂತದ ಅಥವಾ ಯಾವ ಹಂತದ ಶಿಕ್ಷಕರಾಗೋದಕ್ಕೆ ಅರ್ಹರು, ಇದರಿಂದ ಯಾರಿಗೆ ಅನುಕೂಲ ಆಗುತ್ತೆ, ಇದರಿಂದ ಯಾರಿಗೆ ಅನಾನುಕೂಲ ಆಗುತ್ತೆ ಇತ್ಯಾದಿ ಎಲ್ಲ ವಿವರಗಳನ್ನ ತಿಳಿಸ್ಕೊಡುವ ಪ್ರಯತ್ನವನ್ನ ಈ ವಿಡಿಯೋದ ಮೂಲಕ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನೀವೇನಾದ್ರೂ Edu Needs ಹೊಸಬರಾಗಿದ್ರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ಗಮನಿಸ್ತಾ ಇದ್ರಿ, ಸಾಕಷ್ಟು ಪತ್ರಿಕೆಗಳಲ್ಲೂ ಕೂಡ ಈ ಸುದ್ದಿ ಪ್ರಕಟಗೊಂಡಿತ್ತು, ಹಾಗೆ ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ಪ್ರಕಟಗೊಂಡಿತ್ತು. B Ed degree not a qualification for primary school teacher, Supreme Court reiterates ಅನ್ನುವಂಥ ಮಾಹಿತಿಯೊಂದನ್ನ ನಾವು ಗಮನಿಸ್ತಾ ಇದ್ವಿ. ಅಂದ್ರೆ ಬಿ ಎಡ್ ಪಾಸ್ ಆದಂತವರು ಪ್ರಾಥಮಿಕ ಶಾಲಾ ಶಿಕ್ಷಕರಾಗೋದಕ್ಕೆ ಅರ್ಹರಲ್ಲ ಅನ್ನುವಂಥದ್ದು ಸುಪ್ರೀಂ ಕೋರ್ಟ್ನ ಸ್ಪಷ್ಟ ಆದೇಶ. ಏನಿದು ಪ್ರಕರಣ, ಯಾಕೆ ಈ ರೀತಿಯಾದಂತಹ ಮಾಹಿತಿನ ಹಂಚ್ಕೊಳ್ತಾ ಇದೆ, ಸುಪ್ರೀಂ ಕೋರ್ಟ್ ಯಾಕೆ ಹಿಂಗೆ ಹೇಳ್ತಾ ಇದೆ ಅಂತ ಅನ್ನೋದಕ್ಕೆ ಅನ್ನೋದನ್ನ ನೋಡ್ತಾ ಹೋಗೋದಾದ್ರೆ, ಆದ್ಮೇಲೆ ನಿಮ್ಗೆ ಗೊತ್ತಿದೆ ಡಿ ಎಡ್ ಮತ್ತೆ ಬಿ ಎಡ್ ಅನ್ನುವಂಥವು ಎರಡು ಕೂಡ ಶಿಕ್ಷಣ ತರಬೇತಿ ಕೋರ್ಸ್ಗಳಂತ ಕರಿತೀವಿ ನಾವು. ಸೊ ಡಿ ಎಡ್ ಆಗಿರುವಂತಹ ವಿದ್ಯಾರ್ಥಿಗಳನ್ನ, ಅಭ್ಯರ್ಥಿಗಳನ್ನ ಪ್ರಾಥಮಿಕ ಶಾಲಾ ಶಿಕ್ಷಣಕ್ಕೆ ಅಥವಾ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಗೆ ಪರಿಗಣಿಸಬೇಕು ಅನ್ನೋದು ಹಲವರ ವಾದ ಆಗಿತ್ತು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲೇ ಈ ಕುರಿತಾದ ಕೇಸ್ ಕೂಡ ಅದು ಫೈಲ್ ಆಗಿದ್ದನ್ನ ನಾವು ಗಮನಿಸಿದ್ವಿ. ಸೊ ಈಗ ಅಂತಿಮವಾಗಿ ಸುಪ್ರೀಂ ಕೋರ್ಟ್ ಏನ್ ಹೇಳ್ತಾ ಇದೆ ಅಂತಂದ್ರೆ, ಪ್ರಾಥಮಿಕ ಶಾಲಾ ಶಿಕ್ಷಣಕ್ಕೆ ಈ ಒಂದರಿಂದ ಐದನೇ ತರಗತಿಯ ಶಿಕ್ಷಕರಾಗೋದಕ್ಕೆ ಸಂಬಂಧಪಟ್ಟಂತೆ ಬಿ ಎಡ್ ಅರ್ಹತೆ ಅಲ್ಲ, ಅದಕ್ಕೆ ಡಿ ಎಡ್ ನೇ ಸರಿಯಾದಂತ ಅರ್ಹತೆ ಅನ್ನುವಂಥದ್ದನ್ನ ಹೇಳ್ತಾ ಇದೆ. ಜೊತೆಗೆ ಬಿ ಎಡ್ ವಿದ್ಯಾರ್ಥಿಗಳು ಆರರಿಂದ ಹತ್ತನೇ ತರಗತಿಯ ಶಿಕ್ಷಕರಾಗೋದಕ್ಕೆ ಅರ್ಹರು ಅನ್ನೋದು ಇದೀಗ ಸುಪ್ರೀಂ ಕೋರ್ಟ್ನ ಒಂದು ವಾದ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ Devesh Sharma versus Union of India ಅನ್ನುವಂಥ ಪ್ರಕರಣದಲ್ಲಿ ರಾಜಸ್ಥಾನ ಹೈಕೋರ್ಟ್ ಆಗಲಿ ಅಥವಾ ಛತ್ತೀಸ್ಗಢ ಹೈಕೋರ್ಟ್ ಆಗಲಿ ಈ ಕುರಿತಂತ ಮಾಹಿತಿಗಳನ್ನು ಹಂಚಿಕೊಂಡಿತ್ತು. ಇದೀಗ ಸುಪ್ರೀಂ ಕೋರ್ಟ್ ಅದೇ ಆದೇಶವನ್ನ ಎತ್ತಿ ಹಿಡಿದು ಏನ್ ಹೇಳ್ತಾ ಇದೆ ಅಂತಂದ್ರೆ, ಸೊ ಪ್ರಾಥಮಿಕ ಶಾಲಾ ಶಿಕ್ಷಕರಾಗೋದಕ್ಕೆ ಡಿ ಎಡ್ ವಿದ್ಯಾರ್ಹತೆಯ ಹೊರತು ಬಿ ಎಡ್ ಅಲ್ಲ ಅನ್ನೋದನ್ನ ಸ್ಪಷ್ಟವಾಗಿ ಹೇಳ್ತಾ ಇದೆ. ಹಾಗಾದ್ರೆ ಕರ್ನಾಟಕದಲ್ಲಿ ಓದ್ತಾ ಇರುವಂತ ನಾವು ಬಿ ಎಡ್ ವಿದ್ಯಾರ್ಥಿಗಳಿಗೂ ಇದು ಅನ್ವಯವಾಗುತ್ತಾ, ನಮಗೂ ಕೂಡ ಪ್ರಾಥಮಿಕ ಶಾಲಾ ಶಿಕ್ಷಕರಾಗೋದಕ್ಕೆ ಅರ್ಹತೆ ಇಲ್ವಾ ಅಂತ ನೀವು ಕೇಳ್ತಾ ಇದ್ರೆ, ಈ ಮಾಹಿತಿ ಸದ್ಯಕ್ಕೆ ಏನ್ ಬಿತ್ತರಿಸಿದೆ, ಇದು ರಾಷ್ಟ್ರವ್ಯಾಪಿ ಕೇಂದ್ರ ಸರ್ಕಾರದ ಅಧೀನದಲ್ಲಿರು ಅಧೀನದಲ್ಲಿರುವಂತದ್ದು. ಇದನ್ನ ರಾಜ್ಯ ಸರ್ಕಾರ ಅಳವಡಿಸ್ಕೊಳ್ಬಹುದು ಅಥವಾ ಅಳವಡಿಸ್ಕೊಳ್ದೇನೂ ಇರಬಹುದು. ಯಾಕಂದ್ರೆ ಶಿಕ್ಷಣ ಅನ್ನೋದು ಇದು ಸಮವರ್ತಿ ಪಟ್ಟಿಯಲ್ಲಿರುವಂತಹ ವಿಷಯ ಆಗಿರೋದ್ರಿಂದ, ಜೊತೆಗೆ ನೇಮಕಾತಿಗೆ ಸಂಬಂಧಪಟ್ಟಂತೆ ಸಿ ಎ ಸಿ ಕರ್ನಾಟಕದಲ್ಲಿ ಸೆಂಟ್ರಲೈಸ್ಡ್ ಅಡ್ಮಿಷನ್ ಸೆಲ್ ಏನ್ ನೇಮಕಾತಿ ಮಾಡ್ಕೊಳ್ಳುತ್ತೆ, ಆ ಸೆಂಟ್ರಲೈಸ್ಡ್ ಅಡ್ಮಿಷನ್ ಸೆಲ್ ವ್ಯಾಪ್ತಿನಲ್ಲಿ ಪ್ರವೇಶಾತಿಗಳನ್ನ ಅಥವಾ ಈ ನೇಮಕಾತಿಗಳನ್ನ ಮಾಡ್ಕೊಳ್ಳೋದ್ರಿಂದ ಸೊ ಅದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಬದಲಾವಣೆಗಳನ್ನ ಸದ್ಯಕ್ಕೆ ತರುವಂತಹ ಪ್ರಮೇಯಗಳಿಲ್ಲ.
ಸದ್ಯ ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ಪ್ರಾಥಮಿಕ ಶಾಲಾ ಶಿಕ್ಷಕರಾಗೋದಕ್ಕೆ, ಅಂದ್ರೆ ಒಂದರಿಂದ ಐದನೇ ತರಗತಿ ಶಿಕ್ಷಕರಾಗೋದಕ್ಕೆ ಬಿ ಎಡ್ ವಿದ್ಯಾರ್ಹತೆಯನ್ನ ಪರಿಗಣಿಸೋದು ಬೇಡ, ಡಿ ಎಡ್ ಅನ್ನ ಪರಿಗಣಿಸೋಣ. ಡಿ ಎಲ್ ಇ ಡಿ ಅಂತ ಕರಿತೀವಿ ನಾವು, ಡಿಪ್ಲೊಮಾ ಇನ್ ಎಲಿಮೆಂಟರಿ ಎಜುಕೇಶನ್ ಅಂತ ಕರಿತೀವಿ. ಆ ಡಿ ಎಲ್ ಇ ಡಿ ಅನ್ನ ಪರಿಗಣಿಸೋಣ ಅನ್ನುವಂತ ಮಾಹಿತಿ ಬರ್ತಾ ಇದೆ. ಸೊ ಇದು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲೇ ಒಂದ್ಸಲ ಪ್ರಕರಣ ಬಂದು ಹೋಗಿತ್ತು. ಈಗ ಮತ್ತೊಮ್ಮೆ ಅದೇ ಪ್ರಕರಣವನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸುಪ್ರೀಂ ಕೋರ್ಟ್ ಮತ್ತೆ ಎತ್ತಿ ಹಿಡಿದಿರುವಂತದನ್ನ ಗಮನಿಸ್ತಾ ಇದೀವಿ. ಸೊ ಇಲ್ಲಿ ಟೆನ್ಷನ್ ಆಗೋದು ಬೇಡ. ಇದು ನಮಗೆ ಅಂದ್ರೆ ಕರ್ನಾಟಕದ ಅಭ್ಯರ್ಥಿಗಳಿಗೆ ಅನ್ವಯವಾಗುವುದಿಲ್ಲ. ಇದು ಅನ್ವಯ ಆದ್ರೂ ಆಗಬಹುದು, ಆದ್ರೆ ಸದ್ಯಕ್ಕೆ ಈ ರೀತಿಯಾದ ಬದಲಾವಣೆಗಳನ್ನ, ವೃಂದ ಮತ್ತು ನೇಮಕಾತಿ ಬದಲಾವಣೆಗಳಲ್ಲಿ ತಿದ್ದುಪಡಿಯನ್ನ ತರಬೇಕು. ಆ ತಿದ್ದುಪಡಿಗಳಾದ ನಂತರ ಮಾತ್ರ ಇದು ನಮಗೆ ಸಿ ಅಂಡ್ ಆರ್ ರೂಲ್ಸ್ ಅಂತ ಕರಿತೀವಿ, ಅದರಲ್ಲಿ ಅಮೆಂಡ್ಮೆಂಟ್ಸ್ ಆಗಬೇಕು ಅಥವಾ ತಿದ್ದುಪಡಿಗಳಾಗಬೇಕು. ಆ ತಿದ್ದುಪಡಿಗಳಾದಾಗ ಮಾತ್ರ ಇದನ್ನ ನಾವು ಇಂಪ್ಲಿಮೆಂಟ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಸುಪ್ರೀಂ ಕೋರ್ಟ್ ಹೇಳಿರುವಂತಹ ಮಾಹಿತಿ ಇದೇನಿದೆ, ಈಗ ಸದ್ಯ ಬಿ ಎಡ್ ಮಾಡ್ತಾ ಇರುವಂತಹ, ಕರ್ನಾಟಕದಲ್ಲಿ ಬಿ ಎಡ್ ಮಾಡ್ತಾ ಇರುವಂತಹ ವಿದ್ಯಾರ್ಥಿಗಳಿಗೆ ಏನು ತೊಂದರೆ ಇಲ್ಲ. ಸೊ ನೀವು ಬಿ ಎಡ್ ಅನ್ನು ಮಾಡಬಹುದು. ಮುಂದೊಂದಿನ ಅಂತಹ ಒಂದು ಪರಿಸ್ಥಿತಿ ಬಂತು ಅಂದ್ರೆ, ಅಂದ್ರೆ ಇದನ್ನ ಇಂಪ್ಲಿಮೆಂಟ್ ಮಾಡಿಕೊಳ್ಳುವಂತಹ ಸ್ಥಿತಿ ಕರ್ನಾಟಕದಲ್ಲಿ ಬಂದರೂ ಕೂಡ ಆರರಿಂದ ಹತ್ತನೇ ತರಗತಿಯ ಶಿಕ್ಷಕರಾಗೋದಕ್ಕೆ ಅರ್ಹತೆ ಇರುತ್ತೆ. ಡಿ ಎಡ್ ಅವರಿಗೆ ಒಂದರಿಂದ ಐದನೇ ತರಗತಿಗೆ ಅವರನ್ನ ಪ್ರಯಾರಿಟಿಯಾಗಿ, ಅವರನ್ನ ನೇಮಕಾತಿಗೆ ಆದ್ಯತೆಯಾಗಿ ತೆಗೆದುಕೊಳ್ತಾ ಇದ್ದಾರೆ. ಸೊ ಇನ್ನು ಇನ್ನುಳಿದಂತೆ ಆರರಿಂದ ಹತ್ತನೇ ತರಗತಿಗೆ ಬಿ ಎಡ್ ಪದವೀಧರನ್ನ, B A plus B Ed ಅಥವಾ B S C plus B Ed ಇರುವಂತಹ ವಿದ್ಯಾರ್ಥಿಗಳನ್ನ ಪರಿಗಣಿಸುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇದೆ ಅನ್ನೋದನ್ನ ಹೇಳ್ತಾ, ಸೊ ಈ ಒಂದು ಜಡ್ಜ್ಮೆಂಟ್ ನ ಅಂತಿಮ ತೀರ್ಪು ಏನು ಅಂದ್ರೆ, ಪ್ರಾಥಮಿಕ ಶಿಕ್ಷಕರಾಗೋದಕ್ಕೆ ಡಿ ಎಲ್ ಇ ಡಿ ಅಥವಾ ಡಿಪ್ಲೊಮಾ ಇನ್ ಎಲಿಮೆಂಟರಿ ಎಜುಕೇಶನ್ ಅಭ್ಯರ್ಥಿಗಳು ಅರ್ಹರು, ಬಿ ಎಡ್ ಅವರು ಅರ್ಹರಲ್ಲ ಅನ್ನುವಂಥದ್ದು ಸುಪ್ರೀಂ ಕೋರ್ಟ್ನ ವಾದ. ಇದನ್ನು ರಾಜಸ್ಥಾನ ಹೈಕೋರ್ಟ್ ಆಗಲಿ, ಛತ್ತೀಸ್ಗಢ ಹೈಕೋರ್ಟ್ ಆಗಲಿ ಈಗಾಗಲೇ ಚರ್ಚೆಗೆ ಒಳಪಡಿಸಿತ್ತು. ಅಂತಿಮವಾಗಿ ಸುಪ್ರೀಂ ಕೋರ್ಟ್ ಈ ರೀತಿಯಾದಂತಹ ಮಾಹಿತಿಯನ್ನು ಹಂಚಿಕೊಂಡಿದೆ. ಸೊ ಇದರಿಂದ ಕರ್ನಾಟಕದ ಅಭ್ಯರ್ಥಿಗಳಿಗೆ ಯಾವುದೇ ಬದಲಾವಣೆಗಳಿರೋದಿಲ್ಲ, ಟೆನ್ಷನ್ ಮಾಡ್ಕೊಳ್ಳುವಂತ ಅವಶ್ಯಕತೆ ಇರೋದಿಲ್ಲ. ಈ ಕುರಿತು ಮತ್ತೊಮ್ಮೆ ಸಿ ಎಸ್ ಸಿ ಜೊತೆಗೆ ಮಾತನಾಡಿ ಅಧಿಕೃತವಾಗಿ ನಿಮಗೆ ಮಾಹಿತಿನ ಹಂಚ್ಕೊಳ್ತೀನಿ ಅಂತ ಹೇಳ್ತಾ ವಿಡಿಯೋ ನೆನಪು ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. Thank you so much. Have a good time.